ನಮಸ್ಕಾರ ಪ್ರಿಯ ಕೇಳುಗರೆ, ವನಿತಾವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಶಿವಳ್ಳಿ ಎಕ್ಕೂರು ವಲಯದ ವನಿತಾ ಬಳಗದ ಪರವಾಗಿ ತಮ್ಮೆಲ್ಲರನ್ನೂ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಬಿಡುವಿನ ಸಮಯದ ಸದುಪಯೋಗವನ್ನು ಸಮರ್ಪಕವಾಗಿ ನಾವು ನಿರ್ವಹಿಸಿದರೆ ಕೌಟುಂಬಿಕ ಜವಾಬ್ದಾರಿಯನ್ನೂ ಮಹಿಳೆಯರು ಸಮರ್ಪಕವಾಗಿ ನಿರ್ವಹಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕಿರು ಪ್ರಯತ್ನವೇ ಇಂದಿನ ವನಿತಾವಾಣಿ. ಆತ್ಮೀಯರೇ, ಆತ್ಮನಿವೇದನೆಯಲ್ಲಿ ಆತ್ಮೀಯತೆ ಇದೆ. ಆತ್ಮತೃಪ್ತಿಯೇ ನಿಜವಾದ ಸಂತೋಷ. ಆತ್ಮವು ಸದಾ ಪರಮಾತ್ಮನಲ್ಲಿ ಜಾಗೃತವಾದಾಗ ವ್ಯಕ್ತಿತ್ವ ಗೌಣವಾಗಿ ಪರಮಾತ್ಮನ ತತ್ವವೇ ಅಂತರ್ಗತವಾಗುತ್ತದೆ. ಮನಸ್ಸು ಭಗವಂತನಲ್ಲಿ ಲೀನವಾಗುತ್ತದೆ. ಆತ್ಮಜಾಗೃತಿಯೇ ಪ್ರಾರ್ಥನೆ. ನಮ್ಮ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಶುಭಾರಂಭಗೊಳಿಸೋಣ. ಈಗ ಮಮತಾ ಇವರಿಂದ ಪ್ರಾರ್ಥನೆ.
ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ. ಪುರಹರ ಹರಸುತ ಸ್ಮರಿಸುವೆ ನಿನ್ನನು, ಪುರಹರ ಹರಸುತ ಸ್ಮರಿಸುವೆ ನಿನ್ನನು, ಕರುಣದಿ ಮತಿಯ ನೀಡೋ ನೀಡೋ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ. ಬಾದರಾಯಣ ಕೃತ ಭಾರತ ಲೇಖಕ, ಬಾದರಾಯಣ ಕೃತ ಭಾರತ ಲೇಖಕ, ಭಾವಿಪೆ ನಿನ್ನನು ಜೀಯ ಜೀಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ. ಸುಂದರ ಗಣಪತಿ ಬಂದ ವಿಘ್ನವ ಕಳೆ, ಸುಂದರ ಗಣಪತಿ ಬಂದ ವಿಘ್ನವ ಕಳೆ, ಇಂದಿರೇಶನ ಬೆಗ ತೋರೋ ತೋರೋ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ. ಪಾಲಯ ಪಾಲಯ ಪಾರ್ವತಿ ತನಯ ಪಾಶಾಂಕುಶಧರ ಜೀಯ.
ಪ್ರಕೃತಿ ಹೆಣ್ಣು. ಸಮಸ್ತ ಜೀವರಾಶಿಯನ್ನು, ಜಗತ್ತಿನ ಸರ್ವ ಆಗುಹೋಗುಗಳನ್ನು ನಿಭಾಯಿಸುವ ರೀತಿಯನ್ನು ಪ್ರಕೃತಿಯಿಂದಲೇ ನಾವು ಕಲಿತದ್ದು. ಅಂದರೆ ಯಾರು ಜವಾಬ್ದಾರಿಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾರೋ ಅವರಿಗಷ್ಟೇ ಬದುಕು ಒಲಿಯುತ್ತದೆ. ಇದು ಆಧುನಿಕ ಪ್ರಪಂಚ. ಪುರುಷರಿಗೆ ಸರಿಸಮಾನವಾಗಿ ಹೆಣ್ಣು ದುಡಿಯುವ ಕಾಲ. ಅವಳ ಜವಾಬ್ದಾರಿ ಮೆಚ್ಚಲೇಬೇಕಾದದ್ದು. ಈಗ ಮಹಿಳೆಯರ ಜವಾಬ್ದಾರಿಯ ಕುರಿತು ಒಂದು ಅವಲೋಕನ ಮಮತಾ ಇವರಿಂದ.
ಮಹಿಳೆ ಕೇವಲ ಜೀವದ ಸೃಷ್ಟಿಕರ್ತೆಯಲ್ಲ, ಅವಳು ಸಮಾಜದ ಸಂಸ್ಕೃತಿಯ ರಕ್ಷಕಿ, ಮೌಲ್ಯಗಳ ಸಾರಥಿ, ವಾತ್ಸಲ್ಯ, ಸಹನೆ, ಪ್ರೀತಿ, ತಾಳ್ಮೆ, ಆರೈಕೆ ಮತ್ತು ಮಾನವೀಯತೆಯ ಪ್ರತಿರೂಪ. ಸಮಾಜದ ಶ್ರೇಯೋಭಿವೃದ್ಧಿಯಲ್ಲಿ ಮಹಿಳೆಯರ ಜವಾಬ್ದಾರಿ ಅತ್ಯಂತ ಮುಖ್ಯ. ಮಹಿಳೆ ಸಮಾಜದ ಅಸ್ತಿತ್ವದ ಮೂಲ ಸ್ತಂಭ. ಮನೆಯ ಅಭಿವೃದ್ಧಿಯಿಂದ ಹಿಡಿದು ರಾಷ್ಟ್ರದ ಪ್ರಗತಿಯವರೆಗೂ ಮಹಿಳೆಯ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಪ್ರಾಚೀನ ಕಾಲದಿಂದಲೂ ಮಹಿಳೆ ತಾಯಿ, ಪತ್ನಿ, ಸಹೋದರಿ, ಮಗಳು ಎಂದು ನಾನಾ ರೂಪಗಳಲ್ಲಿ ಸಮಾಜದ ಬೆನ್ನೆಲುಬಾಗಿದ್ದಾಳೆ. ಸ್ತ್ರೀಯನ್ನು ದೇವತೆ ಎಂದು, ಮಾತೃದೇವೋಭವ ಎಂದು ಕರೆದ ಸನಾತನ ಧರ್ಮ ಅದೇ ಉಸಿರಿನಲ್ಲಿ ನ ಸ್ತ್ರೀ ಸ್ವಾತಂತ್ರ್ಯ ಮಹರ್ಹತಿ ಎಂದು, ಗಂಡ ತೀರಿದ ಹೆಣ್ಣು ವಿಧವೆ ಎಂದು ಘೋಷಿಸುತ್ತದೆ. ಆದರೆ ಈಗ ಕಾಲ ಬದಲಾಗಿದೆ. ಹೆಣ್ಣು ಮಕ್ಕಳು ವಿದ್ಯಾವಂತರಾಗಿದ್ದಾರೆ, ಗಂಡಸಿನ ಸರಿಸಮಾನವಾಗಿ ಕೆಲಸ ಮಾಡುತ್ತಿದ್ದಾರೆ. ಮಹಿಳೆಯರ ಮೊದಲ ಜವಾಬ್ದಾರಿ ಸಂಸಾರದ ಮತ್ತು ಕುಟುಂಬದ ಬೆಳವಣಿಗೆ. ಒಂದು ಮನೆಯ ಸೌಹಾರ್ದತೆ, ಸಂತೋಷ ಮತ್ತು ಶಾಂತಿ ಬಹುಪಾಲು ಮಹಿಳೆಯರ ಕೈಯಲ್ಲಿದೆ. ಅವಳು ತಾಯಿಯಾಗಿ ಮಕ್ಕಳಲ್ಲಿ ಶಿಸ್ತಿನ ಅರಿವು, ಸಂಸ್ಕಾರ ಮತ್ತು ಶಿಕ್ಷಣದ ಮೌಲ್ಯವನ್ನು ಬೆಳೆಸುತ್ತಾಳೆ. ಕುಟುಂಬದಲ್ಲಿ ಪರಸ್ಪರ ಪ್ರೀತಿ, ಗೌರವ ಮತ್ತು ಸಮನ್ವಯವನ್ನು ಕಾಪಾಡುವುದು ಅವಳ ಪ್ರಮುಖ ಜವಾಬ್ದಾರಿ. ಆದರೆ ಮಹಿಳೆಯ ಪಾತ್ರ ಕೇವಲ ಗೃಹ ವ್ಯವಸ್ಥೆಗೆ ಸೀಮಿತವಲ್ಲ. ಇಂದಿನ ಯುಗದಲ್ಲಿ ಸಮಾಜದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾಳೆ. ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಂತೆ, ಮಹಿಳೆಯ ಶಕ್ತಿ ಉಗಮಿಸಿದರೆ ನಾಡು ಬೆಳಗುತ್ತದೆ. ಆ ಬೆಳಕೇ ಸಂಸ್ಕೃತಿಯ ಸೂರ್ಯೋದಯ. ಶಿಕ್ಷಿತ ಮಹಿಳೆ ಕೇವಲ ತನ್ನ ಬದುಕನ್ನೇ ಅಲ್ಲ, ಸಮಾಜದ ಚೇತನವನ್ನು ಸಹ ಪರಿವರ್ತಿಸುವ ಶಕ್ತಿ ಹೊಂದಿದ್ದಾಳೆ. ಶಿಕ್ಷಣದ ಮೂಲಕ ತಮ್ಮ ಹಕ್ಕುಗಳು ಮತ್ತು ಕರ್ತವ್ಯಗಳ ಅರಿವು ಪಡೆದುಕೊಂಡು ಅಸಮಾನತೆ, ಕಿರುಕುಳ ಹಾಗೂ ದೌರ್ಜನ್ಯಗಳ ವಿರುದ್ಧ ಹೋರಾಡುತ್ತಿದ್ದಾಳೆ. ಉದ್ಯೋಗ ಕ್ಷೇತ್ರದಲ್ಲಿಯೂ ಮಹಿಳೆಯರು ಪುರುಷರ ಸಮಾನವಾಗಿ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಮಹಿಳೆಯರು ಇಲ್ಲದ ಕ್ಷೇತ್ರವೇ ಇಲ್ಲ ಎಂದರೂ ತಪ್ಪಾಗಲಾರದು. ವೈದ್ಯೆ, ಶಿಕ್ಷಕಿ, ಉದ್ಯಮಿ, ಕ್ರೀಡಾಪಟು, ವಿಜ್ಞಾನಿ, ಪೊಲೀಸ್ ಅಧಿಕಾರಿಣಿ, ರಾಜಕಾರಿಣಿ ಎಂಬ ಅನೇಕ ರೂಪಗಳಲ್ಲಿ ಮಹಿಳೆಯರು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿಭಾಯಿಸುತ್ತಿದ್ದಾರೆ, ಸಮಾಜಕ್ಕೆ ಸೇವೆ ಸಲ್ಲಿಸುತ್ತಿದ್ದಾರೆ. ಮಹಿಳೆಯರು ಪರಿಸರ ಸಂರಕ್ಷಣೆ, ಶಿಕ್ಷಣದ ಹಕ್ಕು, ಮಹಿಳಾ ಹಕ್ಕು, ಸಾಮಾಜಿಕ ಸೇವೆ ಇತ್ಯಾದಿ ಕ್ಷೇತ್ರಗಳಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಮಹಿಳೆಯರು ಸಮಾಜದಲ್ಲಿ ನೈತಿಕ ಮತ್ತು ಸಾಂಸ್ಕೃತಿಕ ಮೌಲ್ಯಗಳ ರಕ್ಷಣೆಗೂ ಜವಾಬ್ದಾರರಾಗಿದ್ದಾರೆ. ಇಂದಿನ ಪಾಶ್ಚಾತ್ಯೀಕರಣದ ಹೊಳೆಯ ನಡುವೆ ಸಾಂಸ್ಕೃತಿಕ ಮೌಲ್ಯಗಳು ಕುಗ್ಗುತ್ತಿರುವ ಸಂದರ್ಭದಲ್ಲಿ ಮಹಿಳೆಯರು ಮಕ್ಕಳಲ್ಲಿ ಹಾಗೂ ಯುವ ಪೀಳಿಗೆಯಲ್ಲಿ ನೀತಿ, ಮೌಲ್ಯ, ಸಹಾನುಭೂತಿಯ ಬೀಜ ಬಿತ್ತುವ ಸಂಸ್ಕೃತಿಯ ಜೀವಂತ ದೀಪಗಳಾಗಬೇಕು. ಮಹಿಳೆಯರ ಇನ್ನೊಂದು ಪ್ರಮುಖ ಜವಾಬ್ದಾರಿ ಎಂದರೆ ಸಾಮಾಜಿಕ ಅನ್ಯಾಯಗಳ ವಿರುದ್ಧ ಧೈರ್ಯವಾಗಿ ನಿಲ್ಲುವುದು. ಮಹಿಳೆಯರ ಮೇಲೆ ನಡೆಯುತ್ತಿರುವ ಹಿಂಸೆ, ಕಿರುಕುಳ, ದೌರ್ಜನ್ಯ, ಅಸಮಾನತೆ ಇತ್ಯಾದಿಗಳನ್ನು ತಡೆಯಲು ಮಹಿಳೆಯರೇ ಮುಂಚೂಣಿಯಲ್ಲಿ ನಿಲ್ಲಬೇಕು.
ಅವರು ಸ್ವಾವಲಂಬಿಯಾಗಿ ಆತ್ಮವಿಶ್ವಾಸದಿಂದ ತಮ್ಮ ಹಕ್ಕುಗಳನ್ನು ಕಾಯ್ದುಕೊಳ್ಳಬೇಕು. ತಮ್ಮ ಬದುಕಿನ ಮಾದರಿಯ ಮೂಲಕ ಇತರರಿಗೆ ಪ್ರೇರಣೆಯಾಗಬೇಕು. ಕುವೆಂಪು ಅವರು ಹೇಳುವಂತೆ, ನಾರಿಯು ಜಗದ ಹೃದಯದ ನಾದ, ಅವಳ ಮೌನವೇ ಮನುಜತ್ವದ ಸ್ವರ. ಮಹಿಳೆಯರು ತಮ್ಮ ಹಕ್ಕುಗಳ ಅರಿವಿನ ಜೊತೆಗೆ ತಮ್ಮ ಜವಾಬ್ದಾರಿಯನ್ನು ಅರಿತು ಸಮಾಜದ ಪ್ರಗತಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದಾಗ ಮಾತ್ರ ನಿಜವಾದ ಅಭಿವೃದ್ಧಿ ಸಾಧ್ಯ. ಮಹಿಳೆಯ ಪ್ರಗತಿ ಎಂದರೆ ಸಮಾಜದ ಪ್ರಗತಿ, ಅವರ ಜಾಗೃತಿ ಎಂದರೆ ರಾಷ್ಟ್ರದ ಜಾಗೃತಿ. ಒಂದು ಕೈಯಿಂದ ಹೇಗೆ ಚಪ್ಪಾಳೆ ತಟ್ಟಲು ಸಾಧ್ಯವಿಲ್ಲವೋ ಹಾಗೆಯೇ ಮಹಿಳೆ ಮತ್ತು ಪುರುಷ ಇಬ್ಬರೂ ಸಮಾನವಾಗಿ ಜವಾಬ್ದಾರಿ ಹೊತ್ತು ಕೆಲಸ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಶಾಂತಿ, ಪ್ರಗತಿ ಮತ್ತು ಸಮಾನತೆ ಬೆಳೆಯುತ್ತದೆ. ಒಟ್ಟಿನಲ್ಲಿ ಮಹಿಳೆಯರು ಸಮಾಜದ ಜೀವಾಳ, ಸಂಸ್ಕೃತಿಯ ದಾರಿ ತೋರುವವರು. ತಮ್ಮ ಜವಾಬ್ದಾರಿಯನ್ನು ಅರಿತು ನಿಷ್ಠೆಯಿಂದ ಕೆಲಸ ಮಾಡಿದಾಗ ಮಹಿಳೆಯರು ಕೇವಲ ತಮ್ಮ ಕುಟುಂಬವನ್ನೇ ಅಲ್ಲ, ರಾಷ್ಟ್ರವನ್ನು ಸಹ ಪ್ರಗತಿಯ ಪಥದಲ್ಲೇ ಸಾಗಿಸುತ್ತಾರೆ. ಬೇಂದ್ರೆಯವರ ಸಾಲುಗಳು ಇವಕ್ಕೆ ಸೂಕ್ತ ಅಂತಿಮ ನುಡಿ. ನಾರಿಯೇ ನಿನ್ನೊಳಗಿದೆ ನವಚೇತನದ ನದಿ, ನಿನ್ನ ಬಲವೇ ಲೋಕದ ಬೆಳಕು.
ಜನಪದ ಪ್ರೌಢಮೂಲದಿಂದ ಬಂದದ್ದಲ್ಲ, ಬಾಯಿಯಿಂದ ಬಾಯಿಗೆ ಸಾಗಿ ಬಂದ ಪರಂಪರಾಗತ ವಿಚಾರಗಳ ಮೊತ್ತ, ಸಂಸ್ಕೃತಿಯ ಕಣಜ, ಶಿಷ್ಟ ಸಾಹಿತ್ಯದ ದಾರಿದೀಪ. ಜನಪದ ಸಾಹಿತ್ಯದಲ್ಲಿ ಒಂದು ಮುಖ್ಯವಾದ ಪ್ರಕಾರ ಒಗಟು. ಕನ್ನಡದಲ್ಲಿ ಒಡಪು, ಮುಂಡಿಗೆ ಎಂಬ ಬೇರೆ ಬೇರೆ ಹೆಸರುಗಳೂ ಉಂಟು. ಒಗಟು ಎಂದರೆ ಒಬ್ಬರು ಮತ್ತೊಬ್ಬರಿಗೆ ಒಡ್ಡಿದ ಸವಾಲು. ಒಂದು ವಸ್ತುವನ್ನು ಮತ್ತೊಂದು ವಸ್ತುವಿನ ಮೂಲಕ ಚಮತ್ಕಾರವಾಗಿ ವರ್ಣಿಸಿ ಆ ಅವ್ಯಕ್ತ ವಸ್ತುವನ್ನು ಕಂಡುಹಿಡಿಯುವಂತೆ ಹೇಳುವುದು ಇದರ ಕ್ರಮ. ಇದು ಬುದ್ಧಿಶಕ್ತಿಯ ಪರೀಕ್ಷೆಗೊಂದು ಮಾನದಂಡ. ಒಗಟುಗಳು ಮನರಂಜನೆಯಾಗಿರುವುದರ ಜೊತೆಗೆ ತರ್ಕ, ಗಣಿತ ಮತ್ತು ಸಾಮಾನ್ಯ ಜ್ಞಾನದ ಅಭಿವೃದ್ಧಿಗೆ ಸಹಕಾರಿಯಾಗಿವೆ. ಅಂತಹ ಒಗಟುಗಳೊಂದಿಗೆ ಇದೀಗ ನಮ್ಮ ತಂಡ.
ಭಾಗ್ಯ, ನಾನೊಂದೆರಡು ಒಗಟು ಕೇಳ್ತೇನೆ. ನೀನೆಷ್ಟು ಬುದ್ಧಿವಂತೆ ಎಂದು ನಾನು ನೋಡಬೇಕು. ಅಲ್ಲದೆ ಇವತ್ತಿನ ಮಕ್ಕಳಿಗೆ ಇಂತಹ ಒಗಟು ಬಿಡಿಸಲಿಕ್ಕೆ ಬರುವುದಿಲ್ಲ. ನಮ್ಮಲ್ಲಿ ಎಲ್ಲರಿಗಿಂತ ನೀನೇ ಚಿಕ್ಕವಳಲ್ಲವಾ? ನಿನಗೆ ನಾನು ಒಗಟು ಕೇಳ್ತೇನೆ, ಬಿಡಿಸಬಹುದಾ?
ನಾನು ಈಗಿನ ಕಾಲದವಳಾದರೂ ಶಾಲೆಯಲ್ಲಿ ನಮ್ಮ ಕನ್ನಡ ಟೀಚರ್ ಒಗಟು ಹೇಳಿಕೊಟ್ಟಿದ್ದಾರೆ. ಅಲ್ಲದೆ ಒಗಟು ಬಿಡಿಸುವುದೆಂದರೆ ನನಗೆ ತುಂಬ ಇಷ್ಟ. ಕೇಳಿ ಶೈಲಜಕ್ಕ, ಗೊತ್ತಿದ್ದಷ್ಟು ಹೇಳ್ತೇನೆ.
ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಗಾಗಿದೆ, ಮಳೆಯಿಲ್ಲ, ಬೆಳೆಯಿಲ್ಲ, ಮೈ ಹಸುರಾಗಿದೆ, ನಾನ್ಯಾರು ಹೇಳು ನೋಡೋಣ.
ಆ, ಇದು ಗಿಳಿ ಅಲ್ವಾ?
ಸರಿಯಾದ ಉತ್ತರ. ಕಾಲು ಇಲ್ಲದೆ ನಡೆಯುತ್ತೆ, ಬಾಯಿ ಇಲ್ಲದೆ ಮಾತಾಡುತ್ತೆ, ಹಾಗಾದರೆ ಅದೇನು ಹೇಳು ರೂಪ?
ಏನಪ್ಪ ಇದು ಸ್ವಲ್ಪ ಕಷ್ಟ ಉಂಟು. ನಾನು ಭಾಗ್ಯನಷ್ಟು ಹುಷಾರಿಲ್ಲ. ಹ್ಞೂ, ಗೊತ್ತಾಗ್ತಾ ಇಲ್ಲ, ನೀವೇ ಹೇಳಿ ಶೈಲಜಕ್ಕ.
ಇದು ರೇಡಿಯೋ ಅಲ್ವನ ರೂಪ?
ಮತ್ತೊಂದು, ಇದ್ದಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು ಹೇಳಿ ಮಮತಾ?
ಇದರ ಉತ್ತರ ರೈಲು ಅಲ್ವಾ ಶೈಲಕ್ಕ?
ಹೌದು, ಸರಿಯಾಗಿದೆ. ಇದೀಗ ಶಾಲಿನಿ ಅಕ್ಕನಿಗೆ. ಊಟಕ್ಕೆ ಕುಳಿತವರು ಹನ್ನೆರಡು ಜನರು, ಬಡಿಸುವವರು ಇಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನಕ್ಕೂ ಬಡಿಸಿರುತ್ತಾನೆ. ಹಾಗಾದರೆ ಅದೇನು?
ಎಂಥ ಕಷ್ಟದ ಒಗಟು ಶೈಲಜಾ! ಹನ್ನೆರಡು ಜನರೆಂದರೆ ಹನ್ನೆರಡು ತಿಂಗಳು, ಅಂದರೆ ಒಂದು ವರ್ಷನಾ?
ತಪ್ಪು ಉತ್ತರ. ಇದು ಗಡಿಯಾರ ಅಲ್ವನಾ? ಇನ್ನೊಂದು ತುಂಬಾ ಸುಲಭದ್ದು. ಅಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು, ಏನದು ರೂಪ?
ಸಿಹಿ ಕಹಿ ಎರಡು ಅಂದರೆ ಬೇವು ಬೆಲ್ಲ. ಅಂದರೆ ಇದು ಯುಗಾದಿ ಹಬ್ಬ ಅಲ್ವಾ?
ಸರಿಯಾದ ಉತ್ತರ. ಸಾಗರ ಪುತ್ರ ಸಾರಿನ ಮಿತ್ರ, ನನ್ನ ಹೆಸರೇನು ಭಾಗ್ಯ?
ಹೇ, ಇದನ್ನು ಚಿಕ್ಕ ಮಕ್ಕಳು ಹೇಳಬಹುದು. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಇದರ ಉತ್ತರ ಉಪ್ಪಲ್ವೇ?
ಆ ಮಮತಕ್ಕ, ಈ ಒಗಟು ನಿಮಗೆ. ಅಡುಗೆ ಮಾಡಿದ್ರೆ ಈ ಒಗಟನ್ನು ಬಿಡಿಸಲಿಕ್ಕೆ ನಿಮಗೆ ತುಂಬಾ ಸುಲಭ. ಕೇಳಾ?
ಕೇಳಿ ಶೈಲಕ್ಕ.
ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿತಾವೆ, ಹಾಗಾದರೆ ನಾನ್ಯಾರು?
ಅಡಿಗೆ ಮನೆಯಲ್ಲಿ ಅಂದರೆ ಇದರ ಉತ್ತರ ಅನ್ನ ಅಲ್ವಾ?
ಅಲ್ಲ, ಉತ್ತರಕ್ಕೆ ಹತ್ತಿರ ಬಂದಿದ್ದೀರ, ಪ್ರಯತ್ನ ಪಡಿ.
ಹಾಗಾದರೆ ಅದು ಅಕ್ಕಿ ಇರಬೇಕಲ್ವಾ?
ಹೌದು, ಅಕ್ಕಿ ಸರಿಯಾದ ಉತ್ತರ. ನೀರಿಲ್ಲದ ಸಮುದ್ರ, ಜನರಿಲ್ಲದ ಪಟ್ಟಣ, ಸಂಚಾರವಿಲ್ಲದ ಮಾರ್ಗಗಳು ಅಂದ್ರೆ ನಾನು ಯಾರು ಶಾಲಿನಿ ಅಕ್ಕ?
ಇದರ ಉತ್ತರ ಭೂಪಟ ಅಲ್ವಾ?
ಹೌದು. ಇನ್ನೊಂದು ತುಂಬಾ ಸುಲಭದ್ದು ಮಮತಕ್ಕನಿಗೆ. ಒಬ್ಬನ್ನ ಹಿಡಿದರೆ ಎಲ್ಲಾರ ಮರ್ಜಿಯೂ ಗೊತ್ತಾಗ್ತದೆ.
ಇದರ ಉತ್ತರ ಕಳ್ಳ.
ಅಲ್ಲ, ಪ್ರಯತ್ನ ಪಡಿ, ಅಡುಗೆ ಮನೆಗೆ ಸಂಬಂಧಿಸಿದ್ದು.
ಹಾಗಾದರೆ ಇದು ಅನ್ನದ ಅಗಳು ಇರಬೇಕಲ್ವಾ?
ಅನ್ನದಾಗಳು ಸರಿಯಾದ ಉತ್ತರ. ಒಂದು ಹಪ್ಪಳ ಊರಿಗೆಲ್ಲ ಊಟ, ನಾನ್ಯಾರು ಹೇಳು ರೂಪ?
ಇದು ಚಂದಮಾಮ, ಚಂದ್ರ ಸರಿ ಅಲ್ವಾ?
ಸರಿ. ಅಪ್ಪ ಆಕಾಶಕ್ಕೆ, ಅವ್ವ ಪಾತಾಳಕ್ಕೆ, ಮಗ ವ್ಯಾಪಾರಕ್ಕೆ, ಮಗಳು ಮದುವೆಗೆ. ಹಾಗಾದರೆ ನನ್ನನ್ನು ಏನೆಂದು ಕರೆಯುತ್ತಾರೆ ಭಾಗ್ಯ?
ಇದು ಹೆಚ್ಚಿನ ಅಂಶ ಎಲೆ ಅಡಿಕೆ ಇರಬಹುದೇ?
ಅಲ್ಲ, ಇದು ಅಡಿಕೆ ಮರ. ಇನ್ನೊಂದು ತುಂಬಾ ಸುಲಭದ್ದು ಶಾಲಿನಿ ಅಕ್ಕನಿಗೆ. ಮನುಷ್ಯ ಅನುಭವಿಸಿದ್ದೇ ಇದು. ಹೋದರೂ ಇರುತ್ತೆ, ಬಂದರೂ ಕಾಡುತ್ತೆ, ಏನದು?
ಇದರ ಉತ್ತರ ನೆನಪು ಸರಿಯಲ್ವಾ?
ಸರಿ. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ, ನಾನ್ಯಾರು ಭಾಗ್ಯ?
ಹ್ಞೂ ಹ್ಞೂ ಗೊತ್ತಾಗ್ತಾ ಇಲ್ಲಕ್ಕ.
ಇದು ಎಲ್ಲರಿಗೂ ಬೇಕೇ ಬೇಕು, ಅದಿದ್ದರೆ ಮಾತ್ರ ದೊಡ್ಡಪ್ಪ.
ಹಾಗಾದರೆ ದುಡ್ಡೇ?
ಅಲ್ಲ, ಅದರದೇ ಇನ್ನೊಂದು ರೂಪ.
ನಾಣ್ಯ ಹಾಗಾದರೆ?
ಸರಿ. ಗಂಟೆ ಹೊಡೆಯುತ್ತಾನೆ, ಪೂಜಾರಿಯಲ್ಲ. ಪೇಪರ್ ಹರಿಯುತ್ತಾನೆ, ಹುಚ್ಚನೂ ಅಲ್ಲ. ಹಣ ಕೇಳುತ್ತಾನೆ, ಭಿಕ್ಷುಕ ಅಲ್ಲ. ಇದರ ಉತ್ತರ ಹೇಳು ನೋಡೋಣ ರೂಪಾ.
ಹ್ಞೂ, ಗೊತ್ತಾಗ್ತಾ ಇಲ್ಲ. ಹಾಂ, ಇದರ ಉತ್ತರ ಕಂಡಕ್ಟರ್ ಇರ್ಬೋದಾ? ಸರಿನಾ?
ಸರಿ. ನಾಲ್ಕು ಕಂಬಗಳುಂಟು, ದೇವಾಲಯವಲ್ಲ. ಎರಡು ಮೊರಗಳುಂಟು, ಕೇರಲಾಗುವುದಿಲ್ಲ. ಒಂದು ಕಹಳೆಯುಂಟು, ಊದಲಾಗುವುದಿಲ್ಲ. ನಾನ್ಯಾರೆಂದು ಹೇಳಬಲ್ಲೆಯಾ ಮಮತಾ?
ಇದರ ಉತ್ತರ ಬಹಳ ಸುಲಭ, ಆನೆ ಅಲ್ವಾ ಅಕ್ಕ?
ಹೌದು. ಇನ್ನೊಂದು ಒಗಟು. ಗಿರಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ. ಹಾಗಾದರೆ ಏನದು ಶಾಲಿನಿ ಅಕ್ಕ?
ಚಿಕ್ಕ ಮಕ್ಕಳಿರುವಾಗ ಆಟ ಆಡ್ತಿದ್ದೆವಲ್ಲ, ಬುಗುರಿಯಾ?
ಹೌದು, ಬುಗುರಿ. ಕೊನೆಯ ಒಗಟು. ಬೆಳಿಗ್ಗೆ ನಾಲ್ಕು ಕಾಲು, ಮಧ್ಯಾಹ್ನ ಎರಡು ಕಾಲು, ಸಂಜೆ ಮೂರು ಕಾಲು. ಹಾಗಾದರೆ ನಾನ್ಯಾರು ಹೇಳಿ ಮಮತಾ?
ಬೆಳಿಗ್ಗೆ ನಾಲ್ಕು ಕಾಲು ಎಂದರೆ ಮಗು, ಮಧ್ಯಾಹ್ನ ಎರಡು ಕಾಲು ಎಂದರೆ ನಡೆಯುವುದು, ಸಂಜೆ ಮೂರು ಕಾಲು ಎಂದರೆ ವಯಸ್ಸಾದಾಗ ಕೋಲು ಹಿಡಿದು ನಡೆಯುವುದಲ್ವಾ? ಅಂದರೆ ಮನುಷ್ಯ. ಸರಿಯಾಗಿದೆಯಾ ಅಕ್ಕ?
ಸರಿ ಉತ್ತರ.
ಆರೋಗ್ಯವೇ ಭಾಗ್ಯ. ಇಂದಿನ ಜೀವನದಲ್ಲಿ ನಾವು ತಿನ್ನುವ ವಸ್ತುಗಳಿಂದ ಹಿಡಿದು ಬಳಸುವ ಸೌಂದರ್ಯವರ್ಧಕಗಳವರೆಗೂ ಹೆಚ್ಚಿನವು ರಾಸಾಯನಿಕ ವಸ್ತುಗಳಿಂದ ಕೂಡಿದೆ. ಇದರಿಂದಾಗುವ ಹಾನಿಯ ಬಗ್ಗೆ ಜಾಗೃತಿ ಮೂಡಿಸಲು ಒಂದು ಪ್ರಹಸನ, ರಾಸಾಯನಿಕ ಬಳಕೆಗಳ ನಿತ್ಯ ಸತ್ಯ. ಬರಹ ಡಾಕ್ಟರ್ ನಮ್ರತಾ ಬಿ. ಭಾಗವಹಿಸುತ್ತಾರೆ ಶೈಲಜಾ, ಶಾಲಿನಿ, ರೂಪಾ ಹಾಗೂ ಭಾಗ್ಯಲಕ್ಷ್ಮಿ.
ಅಲ್ಲ ಭಾಗ್ಯಕ್ಕ, ನೀವು ನಿನ್ನೆ ತೆಂಗಿನ ಬುಡಕ್ಕೆ ಬಕೆಟ್ಗಟ್ಟಲೆ ಮಾವಿನ ಹಣ್ಣಿನ ರಸಾಯನ ಸುರಿಯುತ್ತಿರುವುದನ್ನು ನಮ್ಮ ಮನೆಯ ಕಿಟಕಿಯಿಂದ ನೋಡಿದೆ. ನಾನೇನು ನಿಮ್ಮ ಮನೆ ಕಡೆಗೆ ಇಣುಕುವವಳಲ್ಲ, ಹಾಗೇ ಸುಮ್ಮನೆ ಅಡುಗೆ ಮನೆಯ ಕಿಟಕಿ ಹತ್ತಿರ ನಿಂತಾಗ ಕಾಣಿಸಿತು. ಏನಪ್ಪಾ ಇದು ಅಂತ ಕುತೂಹಲ ಉಂಟಾಯಿತು.
ಅಯ್ಯೋ, ಏನಂತ ಹೇಳುವುದು, ನಮ್ಮನೆಯವರಾಗಲಿ ಮಕ್ಕಳಾಗಲಿ ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಮೊನ್ನೆ ಮದುವೆ ಆಮಂತ್ರಣ ಪತ್ರ ಕೊಡುವುದಕ್ಕೆ ನಮ್ಮವರ ಅಕ್ಕ ಮತ್ತವರ ಯಜಮಾನರು ಬಂದಿದ್ದರು. ಅವರ ಜೊತೆ ಬಾವಿ ಮದುಮಗನು ಬಂದಿದ್ದ. ಹೋದಲ್ಲೆಲ್ಲ ಶೀರಾ ಖಾರ ತಿಂದು ಬೋರಾಗಿರುತ್ತಾರೆ ಅಂತ ಮಾವಿನ ಹಣ್ಣಿನ ಮಿಲ್ಕ್ ಶೇಕ್ ಮಾಡೋಣ ಅಂತ ಅಡುಗೆ ಕೋಣೆಗೆ ಹೋದೆ. ಇನ್ನೇನು ಹೋಳು ಮಿಕ್ಸರಿಗೆ ಹಾಕಿ ಗರ್ ಗುಡಿಸುವುದೊಂದೇ ಬಾಕಿ. ಅಷ್ಟರಲ್ಲಿ ಅಡುಗೆ ಮನೆಗೆ ಬಂದ ಅತ್ತಿಗೆ, ಅಯ್ಯೋ ಏನು ಬೇಡಮ್ಮ, ಎರಡು ದಿನಗಳಿಂದ ಹೋದಲ್ಲೆಲ್ಲ ತಿಂದು ತಿಂದು ಹೊಟ್ಟೆಯಲ್ಲೆಲ್ಲ ಗುಡುಗುಡು ಆಗ್ತಾ ಇದೆ, ಗಡಿಬಿಡಿಯಲ್ಲಿ ಬೇರೆ ಇದ್ದೇವೆ, ರೆಡಿಮೇಡ್ ಮ್ಯಾಂಗೋ ಜ್ಯೂಸ್ ಅಥವಾ ಕೋಕಮ್ ಜ್ಯೂಸ್ ಏನಾದರೂ ಇದ್ದರೆ ಕೊಡು ಸಾಕು ಎಂದರು.
ಅದು ರಸಾಯನ ಅಲ್ವಾ?
ಹಾಗಿದ್ರೆ ಅವರು ತೆಗೆದುಕೊಳ್ಳದಿದ್ದರೇನಂತೆ? ನೀವೇ ಖಾಲಿ ಮಾಡಬಹುದಿತ್ತಲ್ಲ.
ನಾನು ಒಂದು ಕೆ ಜಿ ಮುಂಡಪ್ಪದ ಮಿಲ್ಕ್ ಶೇಕ್ ಮಾಡಿದ್ದು, ಅದು ದಪ್ಪ ಆಗಿದೆ ಅಂತ ನನ್ನ ಮಗಳು ಅದನ್ನು ಕುಡಿಯಲೇ ಇಲ್ಲ. ನಮ್ಮ ಯಜಮಾನರಿಗೆ ಶುಗರ್ ಇರುವುದು ನಿಮಗೆ ಗೊತ್ತೇ ಇದೆ. ನಾನೊಬ್ಬಳೇ ಎಷ್ಟು ಅಂತ ಕುಡೀಲಿ? ಕರೆಂಟ್ ಬೇರೆ ಕೈ ಕೊಟ್ಟು ಫ್ರಿಜ್ನಲ್ಲಿಟ್ಟದ್ದು ಕೆಟ್ಟು ಹೋಗಿದೆ. ಇವತ್ತು ಬೆಳಿಗ್ಗೆ ನೋಡುತ್ತೇನೆ, ಹುಳಿ ಬಂದು ಕೆಟ್ಟ ವಾಸನೆ ಬರ್ತಾ ಇದೆ.
ಅದಕ್ಕೆ ನಾನು ಇತ್ತೀಚೆಗೆ ರೆಡಿಮೇಡ್ ಜ್ಯೂಸ್ ಬಾಟಲಿ ತಂದು ಇಟ್ಟುಬಿಟ್ಟಿದ್ದೇನೆ. ಕೋಲ್ಡ್ ಬೇಕಿದ್ದವರಿಗೆ ಫ್ರಿಜ್ಜಿನಲ್ಲಿಟ್ಟು ಅದನ್ನೇ ಕೊಡೋದು. ಬಂದವರಲ್ಲಿ ನೀವಿದನ್ನು ಕುಡಿತೀರೋ ಇಲ್ಲವೋ ಅಂತ ಕೇಳೋದಿಲ್ಲ, ಎದುರಿಗೆ ತಂದು ಇಟ್ಟು ಬಿಡುತ್ತೇನೆ. ನಾನಂತೂ ಕುಡಿಯುವುದಿಲ್ಲ ಅಷ್ಟೇ.
ಇದೇ ಈ ಕಾಲದ ಸಮಸ್ಯೆ ಶೈಲಕ್ಕ. ಮನೆಗೆ ಬರುವ ಹಿರಿಯರೇ ಯಾವುದು ಸುಲಭವೋ ಅದನ್ನೇ ಮಾಡಿ ಸಾಕು ಅಂತ ಹೇಳ್ತಾರೆ. ತಿಳಿದೋ ತಿಳಿಯದೆಯೋ ರಾಸಾಯನಿಕಗಳ ಪ್ರಭಾವ ನಮ್ಮೆಲ್ಲರ ಜನಜೀವನದಲ್ಲಿ ಹಾಸುಹೊಕ್ಕಾಗಿದೆ.
ಏನು ಶೈಲಕ್ಕ ಭಾಗ್ಯಕ್ಕ ಇಬ್ಬರು ದೊಡ್ಡ ಚರ್ಚೆಯಲ್ಲಿ ಮುಳುಗಿ ಹೋದ ಹಾಗಿದೆ. ಆ ಕಿರಾತಕ ತನ್ನ ಡಾಕ್ಟರ್ ಹೆಂಡ್ತಿನ ಅನಸ್ತೇಶಿಯ ಕೊಟ್ಟು ಕೊಂದನಲ್ಲ, ಅದೇ ವಿಚಾರದ ಬಗ್ಗೆ ಗಂಭೀರ ಚರ್ಚೆ ಆಗ್ತಾ ಇದೆಯಾ?
ಅಯ್ಯೋ, ಅದು ದೂರದ ವಿಚಾರವಾಯಿತು ರೂಪಕ್ಕ. ನಾವು ದಿನಕ್ಕೆ ನಾಲ್ಕು ಬಾರಿ ಬಿಸ್ಕತ್, ಕೇಕ್, ಕೆಚಪ್ಪು ಅದು ಇದು ಅಂತ ಜಂಕ್ ಫುಡ್ ಕೊಟ್ಟು ನಾವೇ ನಮ್ಮ ಮಕ್ಕಳನ್ನು ಸಾಯಿಸ್ತಾ ಇದ್ದೇವೇನೋ ಅಂತ ನನಗೆ ಅನ್ನಿಸ್ತಾ ಇದೆ.
ಅಯ್ಯೋ, ನಾನೇ ಯಾವುದೋ ಮ್ಯಾಗಝೀನ್ನಲ್ಲಿ ಓದಿದ್ದೇನೆ, ಈ ಬ್ರೆಡ್ಡು ಕೇಕುಗಳಲ್ಲೆಲ್ಲ ಅದೇನೋ ಕ್ಯಾಲ್ಸಿಯಂ ಪ್ರಾಪಿಯೋನೇಟ್ ಅಂತ ಕೆಮಿಕಲ್ ಹಾಕ್ತಾರಂತೆ. ಅದರಿಂದ ನಮ್ಮ ದೇಹದ ಇನ್ಸುಲಿನ್ ಹೆಚ್ಚಾಗುವುದಲ್ಲದೆ ಬೊಜ್ಜು ಕೂಡ ಬರುತ್ತದಂತೆ. ಇನ್ನೂ ಒಂದು ವಿಷಯ, ಅದೇನು ಅಂದರೆ ಸೋಡಿಯಂ ಬೆಂಜೋಯೇಟ್. ಅದನ್ನು ಕೆಚಪ್ಪು, ಜಾಮು ಮತ್ತು ಸಾಫ್ಟ್ ಡ್ರಿಂಕ್ಸ್ಗಳಲ್ಲಿ ಬಳಸುತ್ತಾರೆ. ಅದಕ್ಕೆ ಈ ಆಹಾರ ಪದಾರ್ಥಗಳು ತಿಂಗಳುಗಟ್ಟಲೆ ಕೆಡದೆ ಹಾಗೇ ಉಳಿಯುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ನಮ್ಮ ದೇಹದಲ್ಲಿಯ ವಿಟಮಿನ್ ಸಿ ಜೊತೆಗೆ ಸೇರಿ ಕ್ಯಾನ್ಸರ್ ಕೂಡ ತರಬಲ್ಲುದಂತೆ.
ಅಯ್ಯೋ, ನನ್ನ ಮಗ ನಿನ್ನೆ ಪೈನಾಪಲ್ ಕ್ರೀಮ್ ಬಿಸ್ಕೆಟ್ ಪ್ಯಾಕೆಟ್ ಬಿಡಿಸಿ ಬಿಸ್ಕೆಟ್ಗಳನ್ನೆಲ್ಲ ಪ್ಲೇಟಿಗೆ ಹಾಕಿ, ಇದರಲ್ಲಿ ಪೈನಾಪಲ್ ಎಲ್ಲಿದೆಯಮ್ಮ ಅಂತ ಕೇಳ್ತಾ ಇದ್ದ.
ಸರಿಯಾಗಿ ಕೇಳಿದ್ದಾನೆ ನಿನ್ನ ಮಗ ಶಾಲಿನಿ ಅಕ್ಕ. ಅವನಿಗಿನ್ನೂ ಐದು ವರ್ಷ. ಇಂಥ ಚಿಕ್ಕ ಮಕ್ಕಳೇ ಇವಕ್ಕೆ ಬಲಿಪಶುಗಳು. ಯಾಕೆಂದರೆ ಅವರು ಪ್ಯಾಕೆಟ್ ಲೇಬಲನ್ನು ಓದುವುದಿಲ್ಲ ಮತ್ತು ಇಂತಹ ಆಹಾರ ತಯಾರಿಕಾ ಘಟಕಗಳನ್ನು ಪ್ರಶ್ನಿಸಲಿಕ್ಕೆ ಹೋಗುವುದೇ ಇಲ್ಲ. ಅವನೇ ಏಕೆ, ಅವನ ಅಪ್ಪ ಅಮ್ಮ ಕೂಡ ಹೋಗಿ ಕೇಳ್ತಾರಾ?
ಅದಕ್ಕೆ ನಾವು ಹಿರಿಯರು ಕೂಡ ಕಾರಣವಲ್ಲವೇ? ಪರಿಚಯದವರ ಮನೆಗೆ ಹೋಗುವಾಗ ನಾವೇ ಮಕ್ಕಳಿಗಾಗಿ ಬಿಸ್ಕತ್, ಚಾಕ್ಲೇಟ್ ಇತ್ಯಾದಿ ಬೇಕರಿ ತಿನಿಸುಗಳನ್ನು ತೆಗೆದುಕೊಂಡು ಹೋಗ್ತೇವೆ.
ನಮ್ಮ
ನಿಜ ಹೇಳಿದ್ರಿ ಭಾಗ್ಯಕ್ಕ.
ಪ್ರಜ್ಞಾವಂತರಾದ ನಾವೇ ಅವನ್ನು ಮಕ್ಕಳ ಕೈಗೆ ಹಿಡಿಸುತ್ತೇವೆ. ಅದರ ಬದಲಾಗಿ ಹಣ್ಣು ಹಂಪಲು, ಒಣ ಹಣ್ಣುಗಳು ಅಥವಾ ಮನೆಯಲ್ಲಿ ತಯಾರಿಸಿದ ತಾಜಾ ಸಿಹಿ ತಿನಿಸುಗಳನ್ನು ತೆಗೆದುಕೊಂಡು ಹೋದರೆ ಎಷ್ಟು ಚೆನ್ನ.
ನಮ್ಮ ಮನೆಯಲ್ಲೂ ಅಷ್ಟೇ, ನನ್ನ ಮಗ ಸ್ವಲ್ಪ ಅತ್ತರೆ ಸಾಕು, ನಮ್ಮ ಅತ್ತೆ ಕುರುಕುಲು ತಿಂಡಿ ಕೊಟ್ಟು ಅವನ ಬಾಯಿ ಮುಚ್ಚಿಸಿ ಬಿಡ್ತಾರೆ. ಅವನು ಅತ್ತಷ್ಟೇ ಅವರ ಧಾರಾವಾಹಿ ವೀಕ್ಷಣೆಗೆ ತೊಂದರೆ ಆಗುತ್ತದೆ ಅಲ್ವಾ?
ಶಾಲಿನಿ ಅಕ್ಕ, ಕುರುಕುಲು ತಿಂಡಿಗಳು ಎಷ್ಟೋ ವಾಸಿ. ಈ ಬಿಸ್ಕೆಟ್, ಚಾಕ್ಲೇಟ್ಗಳಲ್ಲೆಲ್ಲ ಸಕ್ಕರೆ ಬಳಸುತ್ತಾರಲ್ಲವಾ? ಅದು ನಮ್ಮ ಮೆದುಳಿನಲ್ಲಿ ಡೋಪ್ಮೈನ್ ಅಂತ ಒಂದು ರಾಸಾಯನಿಕದ ಸಂದೇಶ ವಾಹಕದ ಸ್ರವಿಸುವಿಕೆಗೆ ಕಾರಣವಾಗುತ್ತದೆಯಂತೆ. ಈ ಡೋಪ್ಮೈನ್ನಿಂದಾಗಿಯೇ ಇಂತಹ ಸಕ್ಕರೆ ಹೇರಳವಾಗಿರುವಂತಹ ಆಹಾರ ಪದಾರ್ಥಗಳನ್ನು ಮತ್ತೆ ಮತ್ತೆ ಜನರು ತಿನ್ನಬಯಸುತ್ತಾರೆ. ನಾನು ಪುಸ್ತಕಗಳಲ್ಲಿ ಓದಿದ ಪ್ರಕಾರ ಈ ಸಕ್ಕರೆಯ ಚಟ ಕೋಕೇನ್ ಚಟಕ್ಕಿಂತಲೂ ಹೆಚ್ಚು ಹಾನಿಕಾರವಾಗಿರುತ್ತದೆಯಂತೆ.
ಅದಕ್ಕೆ ನಾನಂತೂ ನನ್ನ ಅಮ್ಮ ಅಜ್ಜಿ ಹೇಳಿಕೊಟ್ಟ ಹಾಗೆ ಎಲ್ಲ ಸಿಹಿ ತಿಂಡಿಗಳನ್ನು ಬೆಲ್ಲ ತಪ್ಪಿದರೆ ಜೇನುತುಪ್ಪ ಹಾಕಿ ತಯಾರು ಮಾಡುತ್ತೇನೆ. ನಮ್ಮ ಯಜಮಾನರೂ ಅಷ್ಟೇ, ರೆಡಿಮೇಡ್ ತಿಂಡಿ ತರುವುದೇ ಇಲ್ಲ. ಹಸಿರು ತರಕಾರಿಗೆ ಎಷ್ಟೇ ರೇಟಿರಲಿ, ಯಾವ ಸೀಸನ್ ಅಂತಾನೂ ನೋಡದೆ, ಅಂಗಡಿಯವನಲ್ಲಿ ಚೌಕಾಶಿಯನ್ನೂ ಮಾಡದೆ ಮನೆಗೆ ತಂದು ಹಾಕ್ತಾರೆ. ನಾನು ತರಕಾರಿ ಮತ್ತು ಹಣ್ಣುಗಳನ್ನು ಸರಿಯಾಗಿ ತೊಳೆದು ಉಪಯೋಗ ಮಾಡ್ತೇನೆ.
ಇಷ್ಟೆಲ್ಲ ವಿಷಯಗಳ ಕುರಿತು ಚರ್ಚೆ ಮಾಡುವಾಗ ನಾನ್ ಸ್ಟಿಕ್ ಪಾತ್ರೆ ಬಗ್ಗೆ ಹೇಳುವುದಿಲ್ವಾ ಶೈಲಕ್ಕ? ಹಿಂದಿನ ವಾರವಷ್ಟೇ ಯಾವುದೋ ಆರ್ಟಿಕಲ್ ಓದಿದೆ ಅಂದಿದ್ರಿ. ಅದೇನೋ ಕಬ್ಬಿಣದ ತವಾ ತಂದು ಅದರಲ್ಲೇ ದೋಸೆ ಚಪಾತಿ ಮಾಡ್ತೇನೆ ಅಂತ ಹೇಳಿದ್ದ ನೆನಪು. ಕಡೆಗೂ ಅದನ್ನು ಖರೀದಿ ಮಾಡಿದ್ರ ಶೈಲಕ್ಕ?
ಹೌದು ಭಾಗ್ಯಕ್ಕ, ನಮ್ಮವರ ಜೊತೆ ಹೋಗಿ ಎರಕ ಹೊಯ್ದ ಒಂದು ದೊಡ್ಡ ಕಬ್ಬಿಣದ ಬಾಣಲೆ ಮತ್ತು ಎರಡು ಕಬ್ಬಿಣದ ಕಾವಲಿಗಳನ್ನೂ ತೆಗೆದುಕೊಂಡು ಬಂದಿದ್ದೇನೆ. ಈಗ ನಾನು ಮಾಡುವ ಚಪಾತಿಯ ಟೇಸ್ಟೇ ಬೇರೆ. ಅದನ್ನು ಮೇಂಟೈನ್ ಮಾಡೋದು ಮತ್ತು ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ. ಆದರೆ ನಾನ್ ಸ್ಟಿಕ್ ಹಣೆಬರಹದ ಕುರಿತಾಗಿ ಓದಿದಾಗಿನಿಂದ ಕಷ್ಟ ಆದರೂ ಪರವಾಗಿಲ್ಲ ಅಂತ ಅನಿಸಿಬಿಟ್ಟಿದೆ.
ಅಯ್ಯೋ ದೇವರೇ, ನಾನ್ ಸ್ಟಿಕ್ ಪ್ಯಾನ್ ಅಷ್ಟೊಂದು ಅಪಾಯಕಾರಿನಾ?
ನಾನ್ ಸ್ಟಿಕ್ ಪ್ಯಾನ್ಗಳನ್ನು ಹೆಚ್ಚಿಗೆ ಬಿಸಿ ಮಾಡಿದರೆ ಅವುಗಳಲ್ಲಿರುವ ರಕ್ಷಣಾತ್ಮಕ ಕಪ್ಪು ಟೆಫ್ಲಾನ್ ಕೋಟಿಂಗ್ ಕರಗಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಹೊರಬರುವ ಸಂಯುಕ್ತಗಳು ಥೈರಾಯ್ಡ್ ಮತ್ತು ಯಕೃತ್ತುಗಳ ಕಾಯಿಲೆಗೆ ಕಾರಣವಾಗುತ್ತದೆ. ಅಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಅಂದರೆ ಇಮ್ಯುನಿಟಿಯನ್ನು ಕಡಿಮೆ ಮಾಡಿಬಿಡುತ್ತದೆ.
ನನಗೂ ಈ ವಿಚಾರ ಮೊದಲೇ ಅಲ್ಪ ಸ್ವಲ್ಪ ಗೊತ್ತಿತ್ತು. ಹಾಗಾಗಿ ಸ್ಟೀಲ್ ಪಾತ್ರೆಗಳಲ್ಲಿ ಅಡುಗೆ ಮಾಡಿದರೂ ಬಡಿಸಲು ಗಾಜಿನ ಅಥವಾ ಪಿಂಗಾಣಿ ಪಾತ್ರೆಗೆ ಮೊದಲು ಹಾಕಿಕೊಳ್ತೇನೆ. ಹಾಗಂತ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳು ನಾನ್ ಸ್ಟಿಕ್ಕಿಗಿಂತ ಎಷ್ಟೋ ವಾಸಿ.
ಅಯ್ಯೋ, ಅಡಿಗೆ ಮಾಡಿದರೆ ಆಯ್ತಾ? ಬಳಸಿದ ಪಾತ್ರೆಗಳ ಬಗ್ಗೆಯೂ ಜಾಗ್ರತೆ ಮಾಡಬೇಕಲ್ವೇ?
ಸರಿಯಾಗಿ ಹೇಳಿದ್ರಿ ಭಾಗ್ಯಕ್ಕ.
ಆ ಪಾತ್ರೆ ತೊಳೆಯಲಿಕ್ಕೆ ನಾವು ಯಾವ ಸೋಪು, ಸೋಪ್ ಲಿಕ್ವಿಡ್ ಬಳಸುತ್ತೇವಲ್ಲ, ಅದರಲ್ಲಿರುವ ಹಾನಿಕಾರಕ ಸರ್ಫ್ಯಾಕ್ಟೆಂಟ್ಗಳು ಮತ್ತು ರಾಸಾಯನಿಕ ವಸ್ತುಗಳು ಪಾತ್ರೆಗಳನ್ನು ಸರಿಯಾಗಿ ತೊಳೆಯದಿದ್ದಾಗ ನಾವು ಸೇವಿಸುವ ಆಹಾರ ಪದಾರ್ಥಗಳಿಗೆ ಸೇರಿಕೊಂಡು ನಮ್ಮ ಶರೀರದ ಒಳಗೆ ಪ್ರವೇಶಿಸುತ್ತದೆ. ಅವುಗಳಿಂದಲೇ ಹೊಟ್ಟೆನೋವು, ಅಲರ್ಜಿಗಳೆಲ್ಲ ಒಂದೊಂದಾಗಿ ಆರಂಭವಾಗುತ್ತದೆ.
ಹೌದು ಶೈಲಕ್ಕ, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ಕೆಲಸದವಳು ಪಾತ್ರೆ ಸರಿಯಾಗಿ ಕ್ಲೀನ್ ಮಾಡುವುದಿಲ್ಲ ಎಂಬ ಕಾರಣಕ್ಕಾಗಿ ಅವಳು ತೊಳೆದ ಪಾತ್ರೆಗಳನ್ನು ಒಳಗೆ ತಂದು ಇಟ್ಟ ಮೇಲೆ ನಾನು ಒಮ್ಮೆ ನೀರಿನಲ್ಲಿ ತೊಳೆಯುವುದನ್ನು ರೂಢಿಸಿಕೊಂಡಿದ್ದೇನೆ. ಎಷ್ಟೋ ಬಾರಿ ಅವಳು ತೊಳೆದ ಪಾತ್ರೆಗಳಲ್ಲಿ ವಿಮ್ ತುಂಡುಗಳನ್ನು ನನ್ನ ಮಗಳು ಬೆರಳು ಮಾಡಿ ತೋರಿಸಿದ್ದಾಳೆ. ಹಾಗಿರುವಾಗ ಇನ್ನೂ ಜಾಗರೂಕರಾಗಿರದಿದ್ದರೆ ಹೇಗೆ?
ಆರೋಗ್ಯವೇ ಭಾಗ್ಯ ಎನ್ನುವ ನುಡಿಗಟ್ಟುಗಳನ್ನು ನಾವು ಚಿಕ್ಕವರಿರುವಾಗ ಶಾಲೆಗಳಲ್ಲಿ ಬೋರ್ಡ್ ಮೇಲೆ ಬರೆದದ್ದು ಇನ್ನೂ ನೆನಪಿಗೆ ಬರುತ್ತಿದೆ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿರುವುದರಿಂದ ಮಕ್ಕಳ ಗಮನಕ್ಕೆ ಈ ಎಲ್ಲ ವಿಷಯಗಳು ಬರುವಂತೆ ನಾವು ಹೆತ್ತವರು ಪ್ರಯತ್ನಿಸಬೇಕು. ಸಮಾಜವು ಈ ಬಗ್ಗೆ ಯೋಚಿಸಬೇಕು.
ಶಾಲಾ ಕಾಲೇಜುಗಳ ಪಠ್ಯಕ್ರಮದಲ್ಲೇ ಇಂತಹ ವಿಷಯಗಳನ್ನು ಸೇರಿಸಿಕೊಂಡಲ್ಲಿ ನಮ್ಮ ಮಕ್ಕಳಿಗೆ ಇನ್ನೂ ಸುಲಭವಾಗಿ ಮನವರಿಕೆಯಾಗುತ್ತಿತ್ತು.
ಹೌದಪ್ಪ, ಹೌದು.
ಹೌದಪ್ಪ, ಹೌದು.
ಹೌದಪ್ಪ, ಹೌದು.
ಹೌದು.
ಜನಪದರು ಹೆಣ್ಣಿಗೆ ನೀಡಿದ ಮಹತ್ವ ಮಹತ್ತರವಾದದ್ದು. ಹೆಣ್ಣಿನ ಭಾವಲಹರಿಯನ್ನು, ಸೌಂದರ್ಯದ ಪರಿಯನ್ನು, ಬದುಕು ಬವಣೆಗಳನ್ನು ಜನಪದ ಗೀತೆ ಮನೋಜ್ಞವಾಗಿ ವರ್ಣಿಸಿದೆ. ಹೆಣ್ಣಿನ ಸೌಂದರ್ಯ, ಅವಳ ಬುದ್ಧಿವಂತಿಕೆ, ತವರಿನ ಪ್ರೀತಿ, ದಾಂಪತ್ಯದ ಚೆಲುವು ಜನಪದ ಗೀತೆಗಳಲ್ಲಿ ಅಡಕವಾಗಿವೆ. ಇವು ನಮ್ಮ ನೆಲದ ನಾದ, ಜನರ ಭಾವನೆ. ಈಗ ವೃಂದಗಾನದಲ್ಲಿ ಜನಪದ ಗೀತೆ.
ತುಂಗನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಅಂತಿಂತ ಹುಡುಗಿ ಅಲ್ಲ, ಎಲ್ಲೂ ಅಂತ ಹುಡುಗಿ ಇಲ್ಲ, ಮತ್ತೆಲ್ಲೂ ಕಾಣೆ ನಾನು ನಮ್ಮವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಹಸಿರು ಲಂಗ ಹಾಕಿಕೊಂಡು ಕೆಂಪು ರವಿಗೆ ಸುತ್ತಿಕೊಂಡು ಮೇಲೊಂದು ದಾವಣಿಯ ಹಾಕಿಕೊಂಡು, ಹಸಿರು ಲಂಗ ಹಾಕಿಕೊಂಡು ಕೆಂಪು ರವಿಗೆ ಸುತ್ತಿಕೊಂಡು ಮೇಲೊಂದು ದಾವಣಿಯ ಹಾಕಿಕೊಂಡು, ತಳುಕು ಬಳುಕುತ್ತಾ ನಡಿತಾಳವ್ವ, ತುಂಬು ಹರೆಯದ ವಯ್ಯಾರವ್ವ,
ಬಳುಕು ಬಳುಕುತ್ತಾ ನಡಿತಾಳವ್ವ, ತುಂಬು ಹರೆಯದ ವಯ್ಯಾರವ್ವ, ಅಂತ ನಡಿಗೆಯಲ್ಲೂ ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಕಾಲಿಗೆಜ್ಜೆ ಕಟ್ಟಿಕೊಂಡು ಕೈಗೆ ಬಳೆಯ ತೊಟ್ಟುಕೊಂಡು ಮೇಲೊಂದು ಪದವ ಹಾಡಿಕೊಂಡು, ಕಾಲಿಗೆಜ್ಜೆ ಕಟ್ಟಿಕೊಂಡು ಕೈಗೆ ಬಳೆಯ ತೊಟ್ಟುಕೊಂಡು ಮೇಲೊಂದು ಪದವ ಹಾಡಿಕೊಂಡು, ರಿಗಗ ರಿಗಗ ಎಂದು ಹಾಡ್ತಾಳವ್ವ, ತಕಿಟ ತದಿಮೆ ಎಂದು ಕುಣಿತಾಳವ್ವ, ರಿಗಗ ರಿಗಗ ಎಂದು ಹಾಡ್ತಾಳವ್ವ, ತಕಿಟ ತದಿಮೆ ಎಂದು ಕುಣಿತಾಳವ್ವ. ಅಂತ ಕುಣಿತದಲ್ಲೂ ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಮಂದಿ ಅವಳ ಮುತ್ಕೊಂಡಾಗ ಎಲ್ಲರ ನಡುವೆ ಅವಳಿರುವಾಗ ದಾರಿಯ ಬಿಡಿರೆಂದು ಬೇಡಿದಾಗ ಯಾವನೋ ಕಿಲಾಡಿ ಮಾತಾಡಿದಂತ ಎಂತ ಸಿಟ್ಟನ್ನು ತೋರಿಸ್ತಾಳವ್ವ, ಅಂತ ಸಿಟ್ಟಿನಲ್ಲೂ ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಅಂತಿಂತ ಹುಡುಗಿಯಲ್ಲ ಎಲ್ಲೂ ಅಂತ ಹುಡುಗಿ ಇಲ್ಲ, ಮತ್ತೆಲ್ಲೂ ಕಾಣೆ ನಾನು ನಮ್ಮವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಎಂತ ಚಂದ ಕಾಣ್ತಾಳವ್ವ ಚೆಲುವೆಯವ್ವ, ಏನ್ ಚಂದ ಕಾಣ್ತಾಳವ್ವ ಚೆಲುವೆಯವ್ವ. ಇಷ್ಟು ಹೊತ್ತು ಮಹಿಳೆಯರನ್ನು ಭಕ್ತಿಯುಳ್ಳವಳಾಗಿ, ಜವಾಬ್ದಾರಿಯುತ ನಾಗರಿಕಳಾಗಿ, ರಾಸಾಯನಿಕ ವಸ್ತುಗಳ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸುವವಳಾಗಿ, ಸಂಸ್ಕೃತಿಯ ಸಂರಕ್ಷಕಿಯಾಗಿ ಪರಿಚಯಿಸಿತು. ಮಹಿಳೆ ಎಂದರೆ ಶಕ್ತಿ, ಸಹನೆ, ಆಕೆ ಜೀವನದ ಕಿರಣ.
ಸಕಾರಾತ್ಮಕ ಸಂದೇಶವನ್ನು ಎಲ್ಲರಿಗೂ ನೀಡುವ ಹಣತೆ ವನಿತೆ ಎಂದರೆ ತಪ್ಪಾಗದು. ಇಷ್ಟು ಹೊತ್ತು ವನಿತಾವಾಣಿ ಕಾರ್ಯಕ್ರಮವನ್ನು ಆಲಿಸಿದ ಎಲ್ಲರಿಗೂ ಶಿವಳ್ಳಿ ವನಿತಾ ಬಳಗ ಎಕ್ಕೂರು ಮಾಡುವ ಧನ್ಯವಾದಗಳು. ವನಿತಾವಾಣಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮಾನಸ, ಸಾವಿತ್ರಿ, ಭಾಗ್ಯ, ರೂಪಾ, ಶಾಲಿನಿ, ಮಮತಾ ಹಾಗೂ ಶೈಲಜಾ. ಮೃದಂಗದಲ್ಲಿ ನೆರವಾದವರು ಆದಿತ್ಯ ಪುತ್ರಾಯ. ನಿರೂಪಣೆ ಸಾವಿತ್ರಿ ಗಣೇಶ್ ಭಟ್. ನಮಸ್ಕಾರ.